Hello friends, welcome to our YouTube channel. ನೋಡಿ, ಯಾರ್ಯಾರೆಲ್ಲ ಪೇಷನ್ಸ್ ಇಂದ ಕಾಯ್ಕೊಟ್ ಕೂತೀರಿ, ಆಲ್ರೆಡಿ ರಿಕ್ರೂಟ್ಮೆಂಟ್ ಬಗ್ಗೆ ಒಂದು ಇಂಪಾರ್ಟೆಂಟ್ ನ್ಯೂಸ್ನ ಹೇಳ್ತಾ ಇದ್ದೀನಿ ನಾನು. Director General of Inspector General of Police ಅವರ ಕಾರ್ಯಾಲಯ, ಕರ್ನಾಟಕ ರಾಜ್ಯ, ನೃಪತುಂಗ ರಸ್ತೆ, ಇವತ್ತೇ ಬಂದಿರುವಂಥ ಒಂದು ಡಾಕ್ಯುಮೆಂಟ್ ಇದು. ಆ್ಯಂಡ್ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರು ಇವರೆಲ್ಲ ಸೈನ್ ಮಾಡಿದ್ದಾರೆ ಕೂಡ. ಆ್ಯಂಡ್ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳ ಭರ್ತಿಯನ್ನ ಕುರಿತು ಈವನ್ ಯಾವ ಯಾವ ಜಿಲ್ಲೆಗಳಲ್ಲಿ ಎಷ್ಟೆಷ್ಟು ಪೋಸ್ಟ್ಗಳು ಖಾಲಿ ಇದಾವೆ ಅನ್ನುವಂಥ ಇನ್ಫಾರ್ಮೇಶನ್ ಕೂಡ ಕೊಟ್ಟಿದೆ. ನೇಮಕಾತಿ ಮಾಡ್ರಿ ಅಂತ ಹೇಳ್ಬಿಟ್ಟು ಈ ಒಂದು ಪತ್ರದಲ್ಲಿ ಬರೆಯಲಾಗಿದೆ ಗೈಸ್. ಡಿಟೆಕ್ಟಿವ್ ಸಬ್ ಇನ್ಸ್ಪೆಕ್ಟರ್, ಇದಕ್ಕೆ ಕಲ್ಯಾಣ ಕರ್ನಾಟಕ ಅಂಡ್ ನಾನ್ ಕಲ್ಯಾಣ ಕರ್ನಾಟಕ ಸೇರ್ಬಿಟ್ಟು 20 ಪೋಸ್ಟ್ಗಳಿಗೆ ಕಾಲ್ಫಾರ್ಮ್ ಮಾಡ್ರಿ ಅಂತ ಹೇಳಿದ್ದಾರೆ. ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ 1650 ಟೋಟಲ್. ಓಕೆ, ಕಲ್ಯಾಣ ಕರ್ನಾಟಕ, ನಾನ್ ಕಲ್ಯಾಣ ಕರ್ನಾಟಕ ನೀವು ಇಲ್ಲಿ ಡಿಮಾರ್ಕೇಶನ್ ಮಾಡಿದ್ದನ್ನು ನೋಡಬಹುದು. ಅದು ಆದ್ಮೇಲೆ ನಾಗರಿಕ ಪೊಲೀಸ್ ಕಾನ್ಸ್ಟೇಬಲ್ ಸಿವಿಲ್ 614 ಪೋಸ್ಟ್ಗಳು ಇದಾವೆ. ಅಂಡ್ ರಿಸರ್ವ್ ಪೊಲೀಸ್ ಕಾನ್ಸ್ಟೇಬಲ್ ಇವು 2032 ಪೋಸ್ಟ್ಗಳಿದಾವೆ, ಕಲ್ಯಾಣ ಕರ್ನಾಟಕ, ನಾನ್ ಕಲ್ಯಾಣ ಕರ್ನಾಟಕ ಸೇರಿ. ಅದಾದ ನಂತರ ಪೊಲೀಸ್ ಕಾನ್ಸ್ಟೇಬಲ್ KSISF ಇದು ಕೂಡ 340 ಪೋಸ್ಟ್ಗಳಿಗೆ ಕಾಲ್ಫಾರ್ಮ್ ಮಾಡಬೇಕು. ಅಂಡ್ ನೀವು ಇಲ್ಲಿ ನೋಡಬಹುದು, MA Saleem IPS, Director General of Police ಅವರು ಸೈನ್ ಕೂಡ ಮಾಡಿದ್ದಾರೆ ಗೈಸ್. ಅಂಡ್ ಇವತ್ತೇ ರಿಲೀಸ್ ಆಗಿರುವಂತ ಒಂದು ಡಾಕ್ಯುಮೆಂಟ್ ಇದು, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕೆ ತೋರಿಸ್ತಾ ಇದ್ದೀನಿ ಅಂದ್ರೆ, ಇಷ್ಟು ದಿನ ನೀವು ಕಾಲ್ಫಾರ್ಮ್ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ ಅಂತ ಹೇಳ್ತಿದ್ರಲ್ವಾ, ಈಗ ಕಾಲ್ಫಾರ್ಮ್ ಮಾಡ್ತಾರೆ. ಆದಷ್ಟು ಬೇಗ ಇದು ನಮಗೆ ನೋಟಿಫಿಕೇಶನ್ ಸಿಗುತ್ತೆ. ಸೊ ಆಲ್ರೆಡಿ ಇಷ್ಟೆಲ್ಲ ಬರೆದು ಕಳಿಸಿದ್ದಾರೆ. ಸೊ ನೋಟಿಫಿಕೇಶನ್ ಮಾಡ್ರಿ ಅಂತ ಪರ್ಮಿಷನ್ ಕೂಡ ಕಳಿಸಿದ್ದಾರೆ ಅಂದ್ರೆ ಈ ಘಟಕಗಳಿಗೂ ಕಳಿಸ್ಬೇಕು. ಆಮೇಲೆ ಜಿಲ್ಲಾವಾರು ಹಂಚಿಕೆಯನ್ನ ಕೂಡ ಕಳಿಸಿದ್ದಾರೆ. ಇದನ್ನ ನಾನು ನಮ್ಮ ಟೆಲಿಗ್ರಾಮ್ ಗ್ರೂಪ್ ಕನಮಡಿ, ಓಕೆ, ಇಲ್ಲಿ ಏನಿದೆಯೋ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೂ ಹಾಕ್ತೀನಿ. KANAMADI IAS and KAS ಅಂತ ಏನು ಗ್ರೂಪ್ ಇದೆಯೋ ಈ ಟೆಲಿಗ್ರಾಮ್ ಗ್ರೂಪ್ ಒಳಗೆ ಹಾಕಿರ್ತೀನಿ. ಇದನ್ನ ನೋಡ್ರಿ ನೀವು. ಅಂಡ್ ನೋಡ್ಬಿಟ್ಟು ಪ್ರಿಪ್ರೇಷನ್ನ ಪ್ರಾರಂಭ ಮಾಡಿ. ಯಾರ್ಯಾರೆಲ್ಲ PSI ಎಕ್ಸಾಮ್ಗೆ ಪ್ರಿಪ್ರೇಷನ್ನ ಮಾಡ್ತಿದ್ದೀರಿ, ಆಲ್ರೆಡಿ ನೋಡಿ ಇಷ್ಟು ಇವರು ಸ್ಪೀಡ್ ಆಗಿ ಮಾಡ್ತಿದ್ದಾರೆ ಅಂದ್ರೆ ನಿಮಗೂ ಕೂಡ ರಿಕ್ರೂಟ್ಮೆಂಟ್ ಆದಷ್ಟು ಬೇಗ ನೋಟಿಫಿಕೇಶನ್ ಬರುತ್ತೆ. Get ready for that. So ನಮ್ಮ ಆನ್ಲೈನ್ ತರಗತಿಗಳು, ಆಫ್ಲೈನ್ ತರಗತಿಗಳು ಕೂಡ ನಡೀತಿದಾವೆ. ಆನ್ಲೈನ್ ತರಗತಿ 5th of September paper 1 class ಪ್ರಾರಂಭ ಆಗ್ತಾ ಇದೆ. ಸೊ ಈ ಎಲ್ಲ ಇನ್ಫಾರ್ಮೇಶನ್ನ ನಾನು KANAMADI IAS KAS ಒಳಗೆ ಹಾಕಿರ್ತೀನಿ. ಆಲ್ರೆಡಿ ಇದಕ್ಕೆ ಸಪ್ರೇಟ್ ವಿಡಿಯೋನು ಮಾಡಿದ್ದೀನಿ. ಬೆಂಗಳೂರು ನಗರದೊಳಗೆ ಆ 760 ಪೋಸ್ಟ್ಗಳು, ಆಮೇಲೆ ಯಾವ್ಯಾವ ಪೋಸ್ಟ್ಗಳು ಇದಾವೆ ಅಂತ ಕೂಡ ನಿಮಗೆ ಕೊಟ್ಟಿದ್ದಾರೆ. ಈ ಡೀಟೇಲ್ಸ್ನ ನೀವು ನೋಡ್ಕೊಳ್ರಿ. But it's a good news guys, I am very happy for you people. ಎದಕ್ಕಂದ್ರೆ ಇಷ್ಟು ದಿನ ಇವನ್ ನಾನು ವಿಡಿಯೋ ಮಾಡಿದಾಗ್ಲೂ ಕೂಡ ಕೆಲವೊಬ್ರು ಹೇಳಿದ್ರಿ ನೋಟಿಫಿಕೇಶನ್ ಯಾವಾಗ ಬರ್ತದೆ ಹೇಳ್ರಿ ಮೊದಲು ಅಂತೇಳಿ. ಆಲ್ರೆಡಿ ಇದಕ್ಕೆ ಫೈನಾನ್ಸಿಯಲ್ ಅಪ್ರೂವಲ್ ಸಿಕ್ಕು ಇದನ್ನ ಕಾಲ್ಫಾರ್ಮ್ ಮಾಡ್ರಿ ಅಂತ ಕಳಿಸಿರುವಂಥ ಡಾಕ್ಯುಮೆಂಟ್ಸ್ನ ಇವತ್ತು ಈಗ ಜಸ್ಟ್ ತಾನೇ ಬಂದಿದ್ದು ನಿಮಗೆ ಶೇರ್ ಮಾಡ್ತೀನಿ ಟೆಲಿಗ್ರಾಮ್ ಗ್ರೂಪ್ ಒಳಗೆ, ಅಲ್ಲಿ ಹೋಗಿ ಇದನ್ನ ಓದ್ಬೋದು ಗೈಸ್. All the best. ಯಾರ್ಯಾರೆಲ್ಲ ಪ್ರಿಪೇರ್ ಮಾಡ್ತಿದ್ದೀರಿ ನಿಮಗೆಲ್ಲ ಒಳ್ಳೇದಾಗ್ಲಿ. ಇವನ್ ಅದರೊಳಗೆ ಈ ಒಂದು ರೋಸ್ಟರ್ ಮಾದರಿಯ ಬಿಂದುಗಳ ಅಡಿಯಲ್ಲಿ ಮತ್ತು ಕ್ರೀಡಾ ಮೀಸಲಾತಿ ಸೇರಿದಂತೆ ಸಂಬಂಧಪಟ್ಟ ಘಟಕಗಳಿಂದ ವರ್ಗೀಕರಣವನ್ನ ಪಡೆಯಲಾಗಿದೆ. ನೋಡಿ, ಕ್ರೀಡಾಪಟುಗಳಿಗೂ ಕೂಡ 3% ರಿಸರ್ವೇಶನ್ ಏನು ಕೊಡಬೇಕು ಅಂತ ಹೇಳಿದ್ರು, ಅದನ್ನು ಕೂಡ ಇದರೊಳಗೆ ಮೆನ್ಷನ್ ಮಾಡಿದ್ದಾರೆ. This is good. Okay, ಇದು ಒಳ್ಳೇದು. ಇವನ್ ಅವ್ರಿಗೂ ಕೂಡ ನ್ಯಾಯ ಸಿಗಬೇಕು ಅಂತ ನನಗನ್ಸುತ್ತೆ, ಕ್ರೀಡಾಪಟುಗಳಿಗೂ ಕೂಡ. ಪೊಲೀಸ್ ಕಾನ್ಸ್ಟೇಬಲ್ ಘಟಕವಾರು ಹುದ್ದೆಗಳ ಹಂಚಿಕೆ ಬಂದಿದೆ ಗೈಸ್. ಇನ್ನೂ ಏನ್ ಬೇಕು ನಿಮ್ಗೆ? ಸೊ ಇದೆಲ್ಲ ಬಂದ್ಮೇಲೆ ಯಾರ್ಯಾರೆಲ್ಲ 1 ವರ್ಷ 2 ವರ್ಷದಿಂದ ಓದ್ತಿದ್ದೀರಿ 100% ನಿಮ್ಗೆ ಗೊತ್ತಾಗುತ್ತೆ. ಓಕೆ, ಇದ್ರ PDFನ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಹಾಕಿರ್ತೀನಿ. ಸೊ ನೀವು ನೋಡ್ಕೊಳ್ರಿ ಅಂಡ್ ಓದಕ್ ಶುರು ಮಾಡ್ರಿ. All the best for you. Thank you so much for watching the video.